Hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಹಿಂದೆ ಒಂದು ಊರಿನಲ್ಲಿ ರಾಣಿ ಎಂಬ ಶ್ರೀಮಂತ ಹುಡುಗಿ ವಾಸವಾಗಿದ್ದಳು. ಅವಳು ನೋಡಲು ತುಂಬ ಸುಂದರವಾಗಿದ್ದಳು. ಅವಳು ತನ್ನ ಅಂದ ಚಂದದಿಂದ, ಶ್ರೀಮಂತಿಕೆಯಿಂದ, ತುಂಬ ಕೊಬ್ಬಿನಿಂದ ಕೂಡಿದ್ದಳು. ಅವಳಿಗೆ ಅಹಂಕಾರ ತಾಂಡವವಾಡುತ್ತಿತ್ತು. ತನಗಿಂತ ಬೇರೆ ಯಾರು ಶ್ರೇಷ್ಠರಿಲ್ಲ, ತನಗೆ ತಾನೇ ದೊಡ್ಡವಳು, ನಾನೇ ಶ್ರೇಷ್ಠಳು ಎಂದು ಎಂದು ಬೀಗುತ್ತಿದ್ದಳು. ಅವಳ ಜೊತೆ ಪ್ರತಿನಿತ್ಯ ಮಕ್ಕಳು ಆಟವಾಡಲು ಬರುತ್ತಿದ್ದವು. ಆ ಮಕ್ಕಳನ್ನು ಅವಳು ಚೆನ್ನಾಗಿ ಬೈಯುತ್ತಿದ್ದಳು, ಅಹಂಕಾರದಿಂದ ಹೀಯಾಳಿಸುತ್ತಿದ್ದಳು. ಅವಳ ಮಾತಿಗೆ ಯಾರಾದರೂ ಎದುರು ಹೇಳಿದರೆ ಸಾಕು, ತನ್ನ ಮನೆಯ ಕೆಲಸದವರಿಂದ ಅವರಿಗೆ ಹೊಡೆಸುತ್ತಿದ್ದಳು. ಅವಳು ಎಲ್ಲರನ್ನೂ ಕೂಡ ಕೀಳಾಗಿ ಕಾಣುತ್ತಿದ್ದಳು. ತಾನು ಮಾತ್ರ ಮೇಲೋ, ಬೇರೆಯವರೆಲ್ಲ ಕೀಳು ಎಂದು ಅರಿತಿದ್ದಳು. ಅವಳ ಜೊತೆ ಆಟವಾಡಲು ಪ್ರತಿನಿತ್ಯ ರಾಗಿಣಿ ಎಂಬ ಬಡ ಹುಡುಗಿ ಬರುತ್ತಿದ್ದಳು. ಅವಳು ತುಂಬ ಒಳ್ಳೆ ಮನಸ್ಸಿನ ಹುಡುಗಿಯಾಗಿದ್ದಳು. ಬಡವಳಾಗಿದ್ದರೂ ಅವಳು ತುಂಬ ಹೃದಯವಂತ ಹುಡುಗಿಯಾಗಿದ್ದಳು. ಪ್ರತಿನಿತ್ಯದಂತೆ ರಾಣಿ ಮತ್ತು ರಾಗಿಣಿ ಆಟವಾಡುತ್ತಿರುವಾಗ ಒಂದು ಗೂಳಿ ಅವರನ್ನು ಅಟ್ಟಿಸಿಕೊಂಡು ಬರುತ್ತದೆ. ಆ ಇಬ್ಬರು ಹುಡುಗಿಯರು ಹೆದರಿಕೊಂಡು ಓಡಿ ಓಡಿ ಒಂದು ಕಾಡಿನೊಳಗೆ ಬಂದು ಬಿಡುತ್ತಾರೆ. ಇಬ್ಬರಿಗೂ ಓಡಿ ಓಡಿ ತುಂಬ ಆಯಾಸವಾಗಿರುತ್ತದೆ. ಆಗ ಒಂದು ಮರದ ಕೆಳಗೆ ಕುಳಿತುಕೊಳ್ಳುತ್ತಾರೆ. ಆ ಮರದ ಹತ್ತಿರದಲ್ಲೇ ಒಂದು ದೊಡ್ಡ ಕಂದಕವಿರುತ್ತದೆ. ಆ ಕಂದಕದ ಒಳಗೆ ಒಂದು ಆನೆ ಬಿದ್ದು ಬಿಟ್ಟಿರುತ್ತದೆ. ಆ ಆನೆಯು ತುಂಬ ನೋವಿನಿಂದ ನರಳುತ್ತಿರುತ್ತದೆ. ಆ ಆನೆಯು ಈ ಇಬ್ಬರು ಹುಡುಗಿಯರನ್ನು ಕಂಡು ಸಂತೋಷ ಪಡುತ್ತದೆ. ಅದು ಅವರಿಬ್ಬರಿಗೂ, ಮಕ್ಕಳೇ ಮಕ್ಕಳೇ, ನೀವು ನನ್ನನ್ನು ಹೇಗಾದರೂ ಉಪಾಯ ಮಾಡಿ ಈ ಕಂದಕದಿಂದ ಹೊರಗೆ ಬರುವಂತೆ ಮಾಡಿ ಎಂದು ಕೇಳಿಕೊಳ್ಳುತ್ತದೆ. ಆಗ ಬಡವರ ಮನೆಯ ಹುಡುಗಿ ರಾಗಿಣಿ ಯಾರಾದರೂ ಕಷ್ಟದಲ್ಲಿದ್ದರೆ ಅವಳಿಗೆ ಸಹಾಯ ಮಾಡಲು ಒಂದು ಹೆಜ್ಜೆ ಮುಂದೆ ಬರುತ್ತಿರುತ್ತಾಳೆ. ಕಷ್ಟದಲ್ಲಿರುವವರನ್ನು ಕಂಡರೆ ಅವಳಿಗೆ ಅಪಾರ ಕರುಣೆ ಉಕ್ಕಿ ಬರುತ್ತಿರುತ್ತದೆ. ಈಗಲೂ ಸಹ ಅವಳಿಗೆ ಆನೆಯ ಕಷ್ಟವನ್ನು ನೋಡಿ ಅವಳ ಮನಸ್ಸು ಮುಮ್ಮಲ ಮರುಗುತ್ತದೆ. ಆಗ ಅವಳು ತಾವು ನಿಂತಿದ್ದ ದೊಡ್ಡ ಬೃಹತ್ ಮರದ ಕಡೆಗೆ ಕಣ್ಣೆತ್ತಿ ನೋಡುತ್ತಾಳೆ. ಅದು ಒಂದು ದೊಡ್ಡ ಆಲದ ಮರವಾಗಿತ್ತು. ಆ ಮರದಲ್ಲಿ ಜೋತು ಬಿದ್ದಿದ್ದ ಬಳ್ಳಿಗಳನ್ನು ನೋಡುತ್ತಾಳೆ. ಆ ಬಳ್ಳಿಗಳನ್ನು ಒಂದಕ್ಕೊಂದು ಸುತ್ತಿ ಗಟ್ಟಿಯಾದ ಒಂದು ದೊಡ್ಡ ಹಗ್ಗವನ್ನು ಮಾಡುತ್ತಾಳೆ. ಅದನ್ನು ಕಂದಕದ ಒಳಗೆ ಬಿಡುತ್ತಾಳೆ. ಅದರ ಒಂದು ತುದಿಯನ್ನು ಆಲದ ಮರಕ್ಕೆ ಸುತ್ತಿ ಕಟ್ಟುತ್ತಾಳೆ. ನಂತರ ಆನೆಯು ಆ ಒಂದು ಬಳ್ಳಿಯ ತುದಿಯನ್ನು ಹಿಡಿದುಕೊಂಡು ಮೇಲಕ್ಕೆ ಬರುವಂತೆ ಹೇಳುತ್ತಾಳೆ. ಆಗ ಆನೆಯು ಅವಳು ಹೇಳಿದಂತೆ ಆ ಬಳ್ಳಿಯ ಹಗ್ಗವನ್ನು ಹಿಡಿದು ತನ್ನ ಸೊಂಡಲಿನಿಂದ ಮೆಲ್ಲಗೆ ಮೇಲಕ್ಕೆ ಬರುತ್ತದೆ. ಅದು ತುಂಬ ಖುಷಿ ಪಡುತ್ತದೆ. ಹಾಗೂ ರಾಗಿಣಿಯ ಕಡೆ ತಿರುಗಿ, ಮಗು, ನೀನು ನನ್ನನ್ನು ನನಗೆ ಸಹಾಯ ಮಾಡಿದೆ, ನನ್ನಿಂದ ನಿನಗೇನಾದರೂ ಸಹಾಯ ಬೇಕೇ ಎಂಬುದಾಗಿ ಕೇಳುತ್ತದೆ. ಆಗ ರಾಗಿಣಿಯು ಆ ಆ ಆನೆಯನ್ನು ಕುರಿತು, ಆನೆಯಣ್ಣ, ನನಗೆ ತುಂಬ ಆಯಾಸವಾಗಿದೆ ಹಾಗೂ ಬಾಯಾರಿಕೆಯೂ ಕೂಡ ಆಗಿದೆ, ನನಗೆ ಕುಡಿಯಲು ಸ್ವಲ್ಪ ನೀರನ್ನು ತಂದು ಕೊಡುವೆಯಾ ಎಂಬುದಾಗಿ ಕೇಳುತ್ತಾಳೆ. ಆಗ ಆನೆಯು ಸನಿಹದಲ್ಲೇ ಇದ್ದ ಹೊಳೆಯ ಬಳಿ ಹೋಗಿ ತನ್ನ ಸೊಂಡಲಿನಿಂದ ನೀರನ್ನು ತುಂಬಿಕೊಂಡು ಬರುತ್ತದೆ ಹಾಗೂ ನೀರನ್ನು ರಾಗಿಣಿಗೆ ಮಾತ್ರ ನೀಡುತ್ತದೆ. ಆಗ ರಾಣಿ ಸೊಕ್ಕಿನಿಂದ, ನಾನು ಶ್ರೀಮಂತೆ, ನನಗೆ ಮೊದಲು ನೀರು ಕೊಡು ಎಂಬುದಾಗಿ ಆನೆಗೆ ಕೇಳುತ್ತಾಳೆ. ಆಗ ಆನೆಯು ರಾಣಿಯ ಕಡೆ ತಿರುಗಿ, ಏ ಮೂರ್ಖೆ, ನೀನು ಶ್ರೀಮಂತರಾದರೆ ನನಗೇನು, ನಿನ್ನಿಂದ ನನಗೇನು ಆಗಬೇಕಾದದ್ದು ಇಲ್ಲ. ನನಗೆ ಸಹಾಯ ಮಾಡಿದ ಹುಡುಗಿ ಈ ರಾಗಿಣಿ, ಇವಳಿಗೆ ನಾನು ಮೊದಲು ನೀರು ಕೊಡುವೆ, ನಿನ್ನ ಶ್ರೀಮಂತಿಕೆ ಅಂದದಿಂದ ನನಗೆ ಏನು ಆಗಬೇಕಾಗಿಲ್ಲ ಎಂಬುದಾಗಿ ಹೇಳುತ್ತದೆ. ಆಗ ಆ ರಾಣಿಯು ಕೋಪವನ್ನು ಮಾಡಿಕೊಂಡು ಅಲ್ಲಿಂದ ಹೊರಡುತ್ತಾಳೆ. ನಂತರ ಆನೆಯು ರಾಗಿಣಿಗೆ ಮಾತ್ರ ಕುಡಿಯಲು ನೀರನ್ನು ಕೊಡುತ್ತದೆ. ರಾಗಿಣಿ ನೀರನ್ನು ಕುಡಿದು ಆ ಅವಳ ಸ್ನೇಹಿತೆಯ ಜೊತೆಗೆ ಹೊರಡುತ್ತಾಳೆ. ಇತ್ತ ಅವರು ದಾರಿಯಲ್ಲಿ ಹೋಗುವಾಗ ಕೋತಿಯು ತನ್ನ ಕಾಲಿಗೆ ಮುಳ್ಳನ್ನು ಚುಚ್ಚಿಕೊಂಡು ತುಂಬ ನೋವು ಪಡುತ್ತಿರುತ್ತದೆ. ದಾರಿಯಲ್ಲಿ ಇವರಿಬ್ಬರು ಬರುತ್ತಿರುವುದನ್ನು ನೋಡಿ ಅದಕ್ಕೆ ಖುಷಿಯಾಗುತ್ತದೆ. ಅವರನ್ನು ಕುರಿತು, ಮಕ್ಕಳೇ ಮಕ್ಕಳೇ, ನನ್ನ ಕಾಲಿಗೆ ಮುಳ್ಳು ಚುಚ್ಚಿಕೊಂಡಿದೆ, ನಡೆದಾಡಲು ಕೂಡ ಸಾಧ್ಯವಾಗುತ್ತಿಲ್ಲ, ಆದ್ದರಿಂದ ದಯಮಾಡಿ ನನ್ನ ಕಾಲಿನಲ್ಲಿರುವ ಮುಳ್ಳನ್ನು ತೆಗೆಯಿರಿ ಎಂದು ಕೇಳುತ್ತದೆ. ಆಗ ರಾಗಿಣಿಯು ಕೋತಿಯ ಪರಿಸ್ಥಿತಿಯನ್ನು ಕಂಡು ತುಂಬ ವ್ಯಥೆ ಪಡುತ್ತಾಳೆ ಹಾಗೂ ಕನಿಕರದಿಂದ ರಾಣಿಯ ಕಡೆ ತಿರುಗಿ, ಬಾ ರಾಣಿ, ನಾನು ನೀನು ಇಬ್ಬರು ಸೇರಿ ಈ ಕೋತಿಯ ಕಾಲಿಗೆ ಚುಚ್ಚಿರುವ ಮುಳ್ಳನ್ನು ತೆಗೆಯೋಣ, ಇದಕ್ಕೆ ಸಹಾಯ ಮಾಡೋಣ ಎಂಬುದಾಗಿ ಕರೆಯುತ್ತಾಳೆ. ಆಗ ಅಹಂಕಾರಿ ರಾಣಿಯು, ಛೇ ಛೇ, ನಾನು ಶ್ರೀಮಂತಳು, ನಾನು ಖಂಡಿತವಾಗಿಯೂ ಈ ಕೋತಿಯ ಕಾಲನ್ನು ಮುಟ್ಟುವುದಿಲ್ಲ ಎಂದು ಜಂಬದಿಂದ ಎದೆಯುಬ್ಬಿಸಿ ಹೇಳುತ್ತಾಳೆ. ನಂತರ ರಾಗಿಣಿಯು ತನ್ನ ಕತ್ತಿನಲ್ಲಿ ಸರದಲ್ಲಿದ್ದ ಒಂದು ಪಿನ್ನವನ್ನು ತೆಗೆದುಕೊಂಡು ಕೋತಿಯ ಕಾಲಿಗೆ ಒಕ್ಕಿದ್ದ ಮುಳ್ಳನ್ನು ನಿಧಾನವಾಗಿ ತೆಗೆಯುತ್ತಾಳೆ. ಕೋತಿಯು ತುಂಬ ಖುಷಿಯಿಂದ ನೆಗೆದಾಡುತ್ತದೆ. ಮಗು ಮಗು, ನಿನ್ನಿಂದ ನನಗೆ ತುಂಬ ಸಹಾಯವಾಯಿತು ಅಮ್ಮ, ನನ್ನ ನೋವನ್ನು ನಿವಾರಣೆ ಮಾಡಿದೆ ನೀನು, ನಿನಗೇನಾದರೂ ನನ್ನಿಂದ ಸಹಾಯ ಬೇಕೇ ಎಂಬುದಾಗಿ ಕೇಳುತ್ತದೆ. ರಾಗಿಣಿಯು, ಕೋತಿಯಣ್ಣ ಕೋತಿಯಣ್ಣ, ನನಗೆ ತುಂಬ ಹಸಿವಾಗಿದೆ, ತಿನ್ನಲು ಏನನ್ನಾದರೂ ಕೊಡುವೆಯಾ ಎಂಬುದಾಗಿ ಕೇಳುತ್ತಾಳೆ. ಆಗ ಕೋತಿಯು ಮರಗಳಿಗೆ ಹತ್ತಿ ಮರಗಳಲ್ಲಿ ಸಿಕ್ಕ ಹಣ್ಣುಗಳನ್ನು ಕಿತ್ತುಕೊಂಡು ಬಂದು ಕೊಡುತ್ತದೆ. ಆಗ ರಾಣಿಯು ಕೋಪದಿಂದ, ನೀನು ನನಗೆ ಮಾತ್ರ ಹಣ್ಣುಗಳನ್ನು ಕೊಡಬೇಕು, ನಾನು ಶ್ರೀಮಂತೆ ರೂಪವಂತೆ ಎಂಬುದಾಗಿ ಹೇಳುತ್ತಾಳೆ. ಆಗ ಕೋತಿಯಣ್ಣನು, ಎಲೇ ಹುಡುಗಿ, ನೀನು ಶ್ರೀಮಂತಳಾದರೆ ನನಗೇನು, ರೂಪವಂತೆಯಾದರೆ ನನಗೇನು? ನಾನು ನಿನ್ನ ಶ್ರೀಮಂತಿಕೆಯನ್ನು ಉಪಯೋಗಿಸಿಕೊಂಡು ಮನೆ ಕಟ್ಟಬೇಕೇ, ಇಲ್ಲವಾದರೆ ನಿನ್ನನ್ನು ಮದುವೆಯಾಗಬೇಕೇ ಎಂದು ಹೇಳುತ್ತದೆ ಕೋತಿ. ರಾಗಿಣಿ ಮಾತ್ರ ನಾನು ತಂದಿದ್ದ ಹಣ್ಣುಗಳನ್ನು ತಿನ್ನಬೇಕು, ಅವಳು ನನಗೆ ಸಹಾಯ ಮಾಡಿದವಳು ಎಂದು ಹೇಳುತ್ತದೆ. ಹಾಗೂ ರಾಗಿಣಿಗೆ ಊರನ್ನು ತಲುಪುವ ದಾರಿಯನ್ನು ತೋರಿಸಲು ಕಾಡಿನ ಹತ್ತಿರ ಅವಳನ್ನು ಕರೆದುಕೊಂಡು ಬಂದು ಕಾಡಿನ ಆಚೆಗೆ ಬಿಟ್ಟು ಬಿಡುತ್ತದೆ. ಇತ್ತ ರಾಣಿಯು ತನ್ನ ಜಂಬದಿಂದ ತನಗೆ ಒದಗಿ ಬಂದ ಪರಿಸ್ಥಿತಿಯನ್ನು ಕಂಡು ಅಳುತ್ತಾ ಕೂರುತ್ತಾಳೆ. ಅದಕ್ಕಾಗಿ ಹೇಳುವುದು, ಅಹಂಕಾರ ಪಟ್ಟರೆ ತಕ್ಕ ಶಾಸ್ತ್ರಿಯಾಗುವುದು ಎಂದು. ಇತ್ತ ಬಾಯಾರಿಕೆಯಾದಾಗ ನೀರು ಸಿಗದೆ, ಹಸಿವಾದಾಗ ಊಟವೂ ಸಿಗದೆ ಅಳುತ್ತಾ ತನ್ನ ಊರನ್ನು ಸೇರಬೇಕಾಯಿತು. ಆದ್ದರಿಂದಲೇ ಒಳ್ಳೆಯತನವಿದ್ದರೆ ಖಂಡಿತ ನಮಗೆ ಒಳ್ಳೆಯದಾಗುತ್ತದೆ ಎಂದು ಹೇಳುತ್ತಾ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡಿ ಎಂದು ಕೇಳುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನನ್ನ ಧನ್ಯವಾದಗಳು ಸ್ನೇಹಿತರೆ.